ಸರ್ ನಮಸ್ತೆ, ನನ್ನ ಹೆಸರು ರೇಣುಕಾ ಅಂತೇಳಿ. ನನಗೆ ಇಂಜೆಕ್ಷನ್ ರಿಯಾಕ್ಷನ್ ಆಗಿ ಎಂಟು ವರ್ಷ ಆಯಿತು. ಕಾಲಿಂದ ಆಪ್ರೇಷನ್ನು, ಕೈದು ಆಪ್ರೇಷನ್ ಮಾಡಿದ್ದಾರೆ. ನಾನು ತುಂಬ ಕಷ್ಟದಲ್ಲಿದ್ದೆ. ನನಗೆ ತಿಂಗಳ ಮಾತ್ರೆಗೆ ಹದಿನಾರು ಸಾವಿರ ಖರ್ಚೈತೆ. ಸಂಜೀವ್ ಅಣ್ಣ ಅಂತ ನೋಡಿಬಿಟ್ಟು ಅವ್ರು ನನಗೆ ಹುಡುಕಾಡಿಸಿ ನನಗೆ ಇವತ್ತು ಆಫೀಸಿಗೆ ಕರೆಸ್ಬಿಟ್ಟು ಹೆಲ್ಪ್ ಮಾಡ್ತಿದ್ದಾರೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ನೀವು ಹೆಲ್ಪ್ ಮಾಡಿರಿ ನನಗೆ.
ಇದರ ರಖೋ. ಎಲ್ಲರೂ ದುಡ್ಡು ಮಾಡ್ತಾರೆ, ಆದ್ರೆ ಕೊಡೋ ಮನ್ಸಿರುತ್ತೆ, ಧೈರ್ಯ ಇರಲ್ಲ ಕೆಲವ್ರಿಗೆ. ಈ ಥರ ಎಲ್ಲ ನಾವು ಮಾಡೋದೆಲ್ಲ ನೋಡಿದ್ರೆ ಅವ್ರಿಗೊಂದು ಆಸೆ ಆಗುತ್ತೆ, ಓ ನಾವು ಹಿಂಗೆ ಎತ್ಕೊಂಡೋಗಿ ಕೊಡ್ಬೋದು, ಅವ್ರವ್ರಿಗೆ ತಕ್ಕನಂಗೆ ಅವ್ರವ್ರು ಏನೇನು ಕೊಡ್ತಾರೋ ಕೊಡ್ಲಿ ಅನ್ನೋದಕ್ಕೊಂದು ಪ್ರೀತಿ ವಿಶ್ವಾಸಕ್ಕೆ ನಾವು ಮಾಡೋದಕ್ಕ. ಮೈಂಡಲ್ಲಿ ನೀವೇನು ತಪ್ಪಾಗಿ ತಿಳ್ಕೊಂಬೇಡಿ ಆಮೇಲೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆ ಮಗ ಸಂಜು ಮಾತಾಡೋದು. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಒಂದು ತಿಂಗಳಾಗೋಯ್ತು, ನಾವು ನಂಬರ್ ಸಿಕ್ಕಲಿಲ್ಲ. ಆಮೇಲೆ ಯಾರೋ ಒಂದು ಮೆಸೇಜ್ ಮಾಡಿದ್ರು, ಮೆಸೇಜ್ ಮಾಡಿದಾಗ ಒಂದು ನಂಬರು ಕಾಲ್ ಮಾಡಿದೆ. ಆಮೇಲೆ ನಾವು ಸ್ವಲ್ಪ ಟೈಮ್ ಆಗೋಯ್ತು, ಹೋಗೋಕ್ಕಾಗಿಲ್ಲ. ಆಮೇಲೆ ನಾನು ಕೇಳಿದೆ, ಅಮ್ಮ ನಾನು ನಮ್ಮ ಲೊಕೇಶನ್ ಬರೋಕ್ಕಾಗತ್ತಂತ. ಅಣ್ಣ ಬರ್ತೀರಾ ಅಂತ ಹೇಳಿದ್ರು. ಆದರೆ ನಾನು ಲೊಕೇಶನ್ ಕಳಿಸ್ದೆ. ಇವತ್ತು ನಮ್ಮ ದೀಪಕ್ ಅವನವ್ರು ಬಂದವ್ರೆ, ಸ್ವಲ್ಪ ಮನೆ ಸಾಮಾನೆಲ್ಲ ತಗೊಂಬಂದು ಕೊಟ್ಟವ್ರೆ. ಅವ್ರಿಗೆ ನಾವು ಒಂದು ಲಕ್ಷ ಕಾಸು ಕೊಡ್ತೀನಿ ಅಂತ ಹೇಳಿದೆ. ನೀವು ಒಂದು ಲಕ್ಷ ನಾವು ಕಾಸು ಕೊಡೋಣ ಅಂತ ಇದ್ದೀರಿ, ದಯವಿಟ್ಟು. ಆದರೆ ಏನು ಗೊತ್ತಾ, ಪಾಪ ಹುಡುಗಿ ನಡೆಯೋಕ್ಕೆ ಆಗಲ್ಲ, ಓಡಾಡೋಕ್ಕಾಗಲ್ಲ. ನಾನು ಒಂದು ಗಾಡಿ ತೊಗೊಡ್ತೀನಿ ಅಂದೆ. ಅಲ್ಲಿ ಆ ಗಾಡಿ ಅಂತಂದ್ರೆ ನಮ್ಮ ಮನೆ ಚಿಕ್ಕದನ ಇರೋದು, ಆ ಜಾಗದಾಗ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ನನಗೆ ಆ ಗಾಡಿ ಬೇಡಣ. ಇಲ್ಲಮ್ಮ, ನೀನು ಮನೆಯಿಂದ ಆಚೆ ಕಡೆ ಹೋಗ್ಬೇಕಂದ್ರೆ ಅದು ಒಂದು ಎಲೆಕ್ಟ್ರಿಕ್ ಐಟಮು, ಹೋಗ್ಬೋದು, ರಿಮೋಟ್ ಪ್ರೆಸ್ ಮಾಡ್ತಾರೆ. ಅಣ್ಣ ನಮ್ಮ ಮನೆ ಹತ್ರ ಹೈಟು ತಗ್ಗು ಇರೋದು, ಅಲ್ಲಿ ನಾವು ಬಿದ್ದೋಗ್ಬಿಡ್ತೀನಿ ಅಣ್ಣ, ಆಗಲ್ಲ ಅಂದರು. ಅದಕ್ಕೆ ಎಲ್ಲನೂ ಹೋಗ್ಲಿ ಬೇಡ ಅಂದ್ಬಿಟ್ಟು ಆ ಗಾಡಿನ ಬೇಡ ಅಂತ ಹೇಳಿದ್ರು.
ನಮಸ್ತೆ ರೀ ಅಣ್ಣ, ನನ್ನ ವಿಡಿಯೋ ನೋಡಿಬಿಟ್ಟು ನಂಗೆ ಇಲ್ಲಿವರೆಗೂ ಕರೆಸ್ಬಿಟ್ಟು ಸಹಾಯ ಮಾಡ್ತಿದ್ದಾರೆ. ಮತ್ತು ಅವ್ರ ಫ್ರೆಂಡ್ ಕೂಡ ನಂಗೆ ಮನೆಗೆ ಏನೇನು ಬೇಕಂತ ಐಟಮ್ಸ್ ಕೊಡಿಸ್ತಿದ್ದಾರೆ. ನನ್ಗೇನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ರೀ. ಎಲ್ಲರಿಗೂ ದೊಡ್ಡ ದೊಡ್ಡ thanks ರೀ.
ಇನ್ನೊಂದು ಆ ಹುಡುಗಿ ಹೇಳಿದ್ಲು ಅವೇಗೆ ನನಗೆ ನನಗೆ ತುಂಬ ಬೇಜಾರಾಗೋಯ್ತು. ಅವ್ರ ಫ್ರೆಂಡ್ ಅವರು ರೂಮಾಗಿರೋದಂತೆ. ಆ ರೂಮಾಗಿದ್ದು ಪಾಪ ಅವ್ರ ಫ್ರೆಂಡು ಇರಲಿ, ಫ್ರೆಂಡೇ ಆಗೋದು ಎಲ್ಲರಿಗೂ ಒಂದು ಅನುಕೂಲ. ಏನಂದ್ರೇನು ಒಂದು ಕಷ್ಟ, ಆ ಹುಡುಗಿ ಒಳ್ಳೆ ಎಜುಕೇಷನ್ ಮಾಡಿದ್ದಾರೆ. ನಾನು ಅಷ್ಟು ಎಜುಕೇಷನ್ ಮಾಡಿಲ್ಲ ನಿಜವಾಗ್ಲೂ ಹೇಳ್ಬೇಕಾದ್ರೆ. ಎಷ್ಟು ಓದಿರೋದನ್ನು ಹಾಂ, ಅದು ಆಗಿದಂತೆ.
ಬಿ ಕಾಮ್ ಇನ್ಕಂಪ್ಲೀಟ್.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಬೇಕಂದರೆ ಅವ್ರಿಗೊಂದು ಮೆಸೇಜ್ ಹಾಕಿ ನಾನು ಕಾಂಟ್ಯಾಕ್ಟ್ ನಂಬರ್ ಅವ್ರು ತೊಗೊಡ್ತೀನಿ. ಅವ್ರಿಗೆ ಒಂದು ಮನೆಯದು ಒಂದು ಕೆಲಸ ಮಾಡೋದು ಒಂದು ಯಾವುದೋ ಒಂದು ಜಾಬ್ ಇದ್ದರೆ, ಮನೆಗೆ ಯಾವ್ದಾರ ಒಂದು ವರ್ಕ್ ಮಾಡೋಂಗಿದ್ರೆ ಹೋಮ್ ವರ್ಕ್ ಕೊಟ್ಟರೆ ಅವ್ರಿಗೆ ಪಾಪ ಅವರು ಕೆಲಸ ಮಾಡ್ಕೊಳ್ತಾರೆ. ಯಾರ ಇದು ನೋಡೋರೆಲ್ಲನೂ ಅವ್ರಿಗೆ ಒಂದು ನೂರು ರೂಪಾಯಿ ಸಾವಿರ ರೂಪಾಯಿ ಹಾಕಿದ್ರೆ ಆ ಹುಡುಗಿ ಜೀವನ ಚೆನ್ನಾಗಿರ್ತದೆ. ಅದು ನಾನು ಅನ್ಕೊಂಡಿದ್ದೀನಿ, ನಿಮ್ಮ ಇಷ್ಟ. ಅದು ನಾನು ಹೇಳೋಕ್ಕೆ ನನಗೆ ಹಕ್ಕಿಲ್ಲ, ಯಾಕಂದರೆ ನನ್ನ ನನಗೆ ಇಷ್ಟ ಆಗಿರೋದಕ್ಕೆ ನಮ್ಮ ನಮ್ಮ ತಂಗಿ ಆಗಿ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ನಿಮಗೂ ಒಂದು ತಂಗಿ ಥರ ಹೆಲ್ಪ್ ಮಾಡೋಂಗಿದ್ರೆ ಮನಸ್ಫೂರ್ತಿ ಹೆಲ್ಪ್ ಮಾಡಿ, ಅದೊಂದು ಕೆಲಸನೂ ಕೊಡಂಗಿ ಕೊಡ್ಸಂಗಿದ್ರೆ ಆ ಹುಡುಗಿಗೆ ಅಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ದಯವಿಟ್ಟು ಅದು ನಂಬರ್ ಕೊಡ್ಬೋದಿತ್ತು, ಹೆಣ್ಮಗು ಅಲ್ಲ, ನನ್ನ ನಂಬರ್ ಕೊಡೋಕ್ಕಾಗಲ್ಲ. ಯಾಕಂದರೆ ಸುಮಾರು ಜನ ಕಾಲ್ ಮಾಡಿ ಅವ್ರ ಟೆನ್ಷನ್ಗಳು ಕೊಡ್ತಾರೆ. ಇವಾಗೆ ನಾನು ಸ್ವಲ್ಪ ಸ್ವಲ್ಪ ಲೇಟ್ ಆಗಿರೋದಕ್ಕೆ ನನ್ನಿಂದ ಅವ್ರು ದುಡ್ಡು ಕೊಡಲ್ಲ, ಅದು ಇದು ಅಂತ ದೂರುಗಳೆಲ್ಲ ಹೇಳ್ಬಿಟ್ಟಿದ್ರು ನಮ್ಮ ಮೇಲೆ. ನಾನು ಯಾವತ್ತೂ ಹಂಗೆ ಮಾಡೋದು ಇಲ್ಲ. ನನ್ನ ಲೈಫಾಗ ಜೀವನ ಅಂದರೆ ಒಂದು ಸತಿ ಹೇಳಿದ್ಮೇಲೆ ಅದು ನಡ್ಕೊಂಡು ನಡ್ಕೊಳ್ತೀರಿ. ಆದರೆ ನಮಗೂ ಒಂದು ಟೈಮ್ ಸಂದರ್ಭ ಸಿಕ್ಕಲ್ಲಲ್ವಾ, ಅದರಿಂದ ಕಷ್ಟ ಆಗುತ್ತೆ. ಅದೇ ಹುಡುಗಿಗೆ ಅಮೌಂಟ್ ಕೊಡಬೇಕಂತ ಇದ್ದೆ, ಒಂದು ಲಕ್ಷ ರೂಪಾಯಿ ಇವಾಗ ಕೊಡ್ತಾ ಇದ್ದೀನಿ. ಆ ಕಾಸು ಒಳ್ಳೇದಾಗಲಿ ಆ ಹುಡುಗಿಗೆ, ಏನೋ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೊಳ್ಳಿ, ಅಷ್ಟೊಂದು ಕೇಳ್ಕೊಳ್ತೀನಿ. ಏನಮ್ಮ
ಅಣ್ಣ ತುಂಬ thanks. ನನಗೆ ಹೇಳೋಕ್ಕೇನು ವರ್ಡ್ಸ ಬರ್ತಿಲ್ಲ ರೀ ಅಣ್ಣ.
ಈ
ನೀವು ನಿಮ್ಗೆ ಯಾವುದೇ ರೀತಿ ಏನು ತೊಂದರೆ ಪಡ್ತಾ ಇದ್ದೀರಾ ಇವಾಗ, ನಿಮ್ಗೆ ಏನು ಬೇಕು ಅನ್ನೋದು ಕ್ಯಾಮ್ರಾ ಮುಖಾಂತರ ಹೇಳಿದ್ರೆ ನಿಮ್ಗೆ ಆ ಥರ ಜನರು ಸಪೋರ್ಟ್ ಮಾಡ್ತಾರೆ. ನೀವೊಂದು ಅಣ್ಣನ
ನನಗೆ ಕಾಲು ಹಾಕಿಸ್ಬೇಕ್ರಿ ಅಣ್ಣ. ನಾನು ಒಂದು ಸ್ವಂತ ಏನಾರ ದುಡ್ಕೊಂಡು ತಿನ್ಬೇಕಣ್ಣ.
ಅದು ಹಾಕ್ಸ್ಬೋದಾ ಬ್ರದರ್ ಕಾಲು?
ಹ್ಞೂ ಅಣ್ಣ, ಇದಕ್ಕಿನ್ನೂ ಆಪ್ರೇಷನ್ ಮಾಡಿಸ್ಬೇಕ್ರಿ ಅಣ್ಣ ಇನ್ನೊಂದು,
ಹ್ಞೂ ಮಾ
ಆರ್ಟಿಫಿಷಿಯಲ್ ಹಾಕ್ತಾರೆ
ಆಮೇಲೆ ಕಾಲು ಹಾಕಿಸ್ಬೇಕ್ರಿ.
ನಡೀಬೋದು.
ಹಾಕ್ತಾರೆ.
ಓಕೆ ಓಕೆ
ಅದಕ್ಕೆ ಆರು ಲಕ್ಷ ಆಗ್ತೈತೆ ಅಂತ ಹೇಳ್ಯಾರ ರೀ ಅಣ್ಣ.
ಹಾಂ, ಅದೇ ನಮ್ಮ ಮಗು ಹೇಳ್ದಲ್ಲ, ಒಂದು ಐದು ಲಕ್ಷ ಟೋಟ್ಲ್ ಆರು ಲಕ್ಷ ಆಗುತ್ತಂತೆ. ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ ಹೆಲ್ಪು. ಆದರೆ ನೀವು ಎಲ್ಲರೂ ಒಂದು ಐದು ಲಕ್ಷ ಹಾಕಿದ್ರೆ ನಮ್ಮಂಗೆ ನಡಿಬೋದು ಅಂತ ನಮ್ಮ ಸಿಸ್ಟರ್ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ನೀವು ಎಷ್ಟಾಗುತ್ತೆ ಅಷ್ಟು ನೀವು ಆ ಸ್ಕ್ಯಾನರ್ ಹಾಕಿರ್ತೀನಿ, ದಯವಿಟ್ಟು ಒಂದು ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಇದನ್ನು ನಿಮ್ಮ ತಂಗಿ ಆಗಲಿ, ಅಕ್ಕ ಆಗಲಿ, ಯಾರೇ ಆಗಲಿ ನೋಡಿ, ಯಾರೇ ಆಗಲಿ ಒಂದು ನೂರು ರೂಪಾಯಿ ಹತ್ತು ರೂಪಾಯಿ ಹಾಕಿ ದಯವಿಟ್ಟು ಆ ಹುಡುಗಿ ನಮ್ಮಂಗೆ ನಡೆಯಂಗೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ ಬ್ರದರ್. ಅಷ್ಟಲ್ಲಮ್ಮ, ಅದು ಒಂದು ಮಾಡೋಣ, ಅದು ಬೇಕನ್ನೋ ಒಂದು.
ಹ್ಞೂ.
ನಮ್ಮ ಭೂಮಿ ಟಿ ವಿ ಅವರು ನಮ್ಮ ಅಣ್ಣವ್ರು ಬಂದವ್ರೆ, ಒಂದು ನಿಮಿಷ ಅವ್ರು ತೋರಿಸ್ತೀನಿ, ಬಂದ್ಬಿಡಿ ಅಣ್ಣ.
ಆ, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಸರ್ ತುಂಬ thanks, ಇಷ್ಟು ಬ್ಯುಸಿ ಶೆಡ್ಯೂಲ್ ನೀವು ನಮ್ಮನ್ನ ಕರೆದು ಮೀಟ್ ಮಾಡ್ತಾ ಇರೋದಕ್ಕೆ. ಆ ವಿಷಯ ಇಷ್ಟೇ, ನಮ್ಮ ಭೂಮಿ ಟಿ ವಿ ಕಡೆಯಿಂದ ಒಂದು ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ದೀವಿ, ವಿಶ್ವ ಕನ್ನಡಿಗ ಅಂತ. ಸೊ ಸಂಜೀವ್ ಸರ್ ಏನೇನು ಸೇವೆ ಮಾಡಿದ್ದಾರೆ ಅಂತ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತು ಅವ್ರ ಫಾಲೋವರ್ಸ್ಗೆ. ಸೊ ಇವರು ಮಾಡಿದಂಥ ಒಂದು ಸೇವೆನ ಗುರುತಿಸ್ಬಿಟ್ಟು ಅವ್ರಿಗೆ ನಮ್ಮ ಚಾನಲ್ ಕಡೆಯಿಂದ ವಿಶ್ವ ಕನ್ನಡಿಗ ಅಂತ ಒಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಅವಾರ್ಡ್ ಬಂದ್ಬಿಟ್ಟು ಫೆಬ್ರವರಿ ಎಂಟನೇ ತಾರೀಕು ಚಾಮರಾಜಪೇಟೆ kannada ಸಾಹಿತ್ಯ ಪರಿಷತ್ ಇರುತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ. ಅವತ್ತು ಸಂಜೀವ್ ಸರ್ಗೆ ಅವತ್ತು ನಾವು ಅಲ್ಲಿ ವಿಶ್ವ ಕನ್ನಡಿಗ ಅವ್ರು ಮಾಡಿದ ಸಮಾಜ ಸೇವೆಗೆ ಒಂದು ಅವಾರ್ಡ್ ಕೊಡ್ತಾ ಇದ್ದೀವಿ. ಸರ್, ನಮ್ಮ ಕಡೆಯಿಂದ ಇನ್ವಿಟೇಷನ್ನು ದಯವಿಟ್ಟು ಮಿಸ್ ಮಾಡದೆ ನೀವು ನಿಮ್ಮ
Thank you sir, thank you. ನನಗೆ ಈ ಅವಾರ್ಡ್ಗಳೆಲ್ಲ ಬೇಡ, ಯಾಕಂದರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅಣ್ಣವರು ನನಗೆ ಬಲವಂತ ಮಾಡಿ ನನಗೆ ಕೊಡಲೇಬೇಕು ಕೊಡಲೇಬೇಕು ಅಂತ ಹೇಳಿದಾಗ, ಇಲ್ಲ ನಾನು ಬೇಡ ಬೇಡ ಅಂತ ಹೇಳಿದಾಗ ಅಣ್ಣವ್ರು ಇಲ್ಲೇ ನಾವು ಕೊಡೇ ಕೊಡ್ತೀರಿ ಅಂತ ಇಷ್ಟು ದೂರ ಬಂದಿದ್ದಾರೆ. ಆವಾಗ ನನಗೆ ಗೊತ್ತಿಲ್ಲ ಈ ಹುಡುಗಿಗೆ ಇವಾಗ ನಾವು ಕರೆದಿದ್ರಿ, ಆ ಟೈಮ್ಗೆ ಬಂದರು ಪಾಪ. ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಅನುಕೂಲ ಆಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋಣ.
ಎರಡು ಒಟ್ಟಿಗೆ ಬಂದಂಗೆ.
ಭೂಮಿ ಟಿ ವಿ ಇನ್ನೂ ಸಾವಿರಾರು ಭೂಮಿ ಟಿ ವಿ ಹುಟ್ಟು ಬೆಳೀಲಿ ಅಂತ ಹೇಳ್ತಿದ್ವಿ.
Thank you sir.
Okay ಓಕೆ,
ಬರಬೇಕು ನೀವು ಮತ್ತೆ ನಿಮ್ಮ ಅಭಿಮಾನಿಗಳು ಎಲ್ಲರೂ ಬರಲೇಬೇಕು ಅವಾರ್ಡ್ ಫಂಕ್ಷನ್ಗೆ.
ಬರ್ತಾರೆ ಅಣ್ಣ, ಎಲ್ಲರೂ ಬರ್ತಾರೆ.